ಉಪರಾಷ್ಟ್ರಪತಿ ರಾಷ್ಟ್ರಪತಿಯಾಗಿ ನಿತೀಶ್ ಕುಮಾರ್ ಆಯ್ಕೆಯಾಗ್ತಾರಾ? ಬಿಹಾರದ ರಾಜಕಾರಣ ಏನಾಗುತ್ತೆ? ಬಿಹಾರದಲ್ಲಿ ಅಕ್ಟೋಬರ್ನಲ್ಲಿ ವಿಧಾನಸಭಾ ಎಲೆಕ್ಷನ್ ಇದೆ. ಎಲ್ಲ ಚರ್ಚೆಗಳ ಮಧ್ಯದಲ್ಲಿ ಬಿಹಾರದಲ್ಲಿ ಇನ್ನೊಂದೇನೋ ಹತ್ಕೊಂಡಿದೆ, ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ. ಎಲೆಕ್ಷನ್ ಕಮಿಷನ್ನು ಬಿಹಾರದಲ್ಲಿರುವ ಏಳು ಕೋಟಿ ಎಂಬತ್ತೊಂಬತ್ತು ಲಕ್ಷ ಮತದಾರರ ಪೈಕಿ ಎಷ್ಟು ಜನ ನಿಜವಾದ ಮತದಾರರು ಕಂಡು ಹಿಡದೆ ಬಿಡ್ತೀವಿ ಈ ಸಲ ಅಂತ ನಿಂತ್ಕೊಂಡಿದ್ದಾರೆ. ಇದು ಮುಸ್ಲಿಮರು, ದಲಿತರು, ಆದಿವಾಸಿಗಳನ್ನು ಮತದಾನದಿಂದ ದೂರವಿಡುವ ಷಡ್ಯಂತ್ರ ಕೇಂದ್ರ ಸರ್ಕಾರ ಮಾಡಿದೆ ಅಂತ ವಿಪಕ್ಷಗಳ ಆರೋಪ. ವಿಷಯ ಸುಪ್ರೀಂ ಕೋರ್ಟಿಗೆ ಹೋಯಿತು. ಬಹಳ ಜನ ಸೇರ್ಕೊಂಡು ಹೋದರು ಸುಪ್ರೀಂ ಕೋರ್ಟಿಗೆ, ಪಕ್ಷಗಳು, ವ್ಯಕ್ತಿಗಳು, ಸಂಘಟನೆಗಳು ಸೇರ್ಕೊಂಡು ಹೋದರು. ಸುಪ್ರೀಂ ಕೋರ್ಟ್ ವಿಚಾರಣೆ ಕೈಗೆತ್ಕೊಂಡು ಹತ್ತನೇ ತಾರೀಕು ಬಂದಿತ್ತು ಈ ಕೇಸು. ಇಪ್ಪತ್ತೊಂದನೇ ತಾರೀಖಿನ ಒಳಗೆ ನೀವು ಅಫಿಡವಿಟ್ ಸಲ್ಲಿಸಬೇಕು ಅಂತ ಹೇಳಿದರು. ಇವತ್ತು ಇಪ್ಪತ್ತೊಂದು ಅಫಿಡವಿಟ್ ಕೊಡ್ತು ಚುನಾವಣಾ ಆಯೋಗ, ಅಫಿಡವಿಟ್ ಕೊಡ್ತು. ನಿನ್ನೆ ಕೊಟ್ಟಿದ್ದು ಇವತ್ತು ಡಿಸ್ಕಷನಿಗೆ ಬಂತು. ಸುಪ್ರೀಂ ಕೋರ್ಟ್ ಹೇಳಿತ್ತು, ನೀವು ದಾಖಲೆಗಳನ್ನು ಕೊಟ್ಟು ನೀವು ನಿಜವಾದ ಮತದಾರರು ಅನ್ನೋದನ್ನು ಪ್ರೂವ್ ಮಾಡೋಕ್ಕೆ ಹೇಳಿದ್ದೀರಿ, ಆದರೆ ಆಧಾರ್ ಕಾರ್ಡ್ ನಡೆಯೋದಿಲ್ಲ ಅಂತೀರಿ, ರೇಷನ್ ಕಾರ್ಡ್ ನಡೆಯೋದಿಲ್ಲ ಅಂತೀರಿ, ಹಿಂಗಂದರೆ ಹೆಂಗೆ ಅಂತ ಕೇಳಿದರು. ಇವತ್ತು ಕೊಟ್ಟಿರುವ ಅಫಿಡವಿಟ್ನಲ್ಲಿ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ, ಆಧಾರ್ ಕಾರ್ಡ್ ನಿಮ್ಮ ಗುರುತಿನ ಚೀಟಿ ಆಗಬಹುದೇ ಹೊರತು ಪೌರತ್ವದ ದಾಖಲೆ ಅಲ್ಲ, ನೀವು ಭಾರತೀಯ ಪ್ರಜೆಗಳು ಅನ್ನೋದಕ್ಕೆ ಪ್ರೂಫ್ ಆಗೋದಿಲ್ಲ ಆಧಾರ್ ಕಾರ್ಡು ಅಂತ ಹೇಳ್ತಾ ಇದ್ದಾರೆ. ರೇಷನ್ ಕಾರ್ಡ್ ಕೂಡ ಅಷ್ಟೇ, ನೀವು ಬಡತನ ರೇಖೆಯ ಕೆಳಗಿದ್ದೀರಾ ಮೇಲಿದ್ದೀರಾ, ನಿಮ್ಗೆ ಏನೇನು ಸವಲತ್ತುಗಳು ಸಿಗಬೇಕು ಅನ್ನೋದರ ಪ್ರೂಫೇ ಹೊರತು ನೀವು ಭಾರತೀಯ ಪ್ರಜೆಗಳು ಅನ್ನೋದಕ್ಕೆ ಪ್ರೂಫ್ ಅಲ್ಲ. ನಕಲಿ ರೇಷನ್ ಕಾರ್ಡ್ಗಳು ಸುಮಾರಾಗಿದ್ದಾವೆ. ರೇಷನ್ ಕಾರ್ಡ್ ಇಟ್ಕೊಂಡವ್ರನ್ನೆಲ್ಲ, ಆಧಾರ್ ಕಾರ್ಡ್ ಇಟ್ಕೊಂಡವ್ರನ್ನೆಲ್ಲ ಪ್ರಜೆಗಳು ಅಂತ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ, ಅವರಿಗೆ ಮತದಾನದ ಹಕ್ಕನ್ನು ಕೊಡೋದಕ್ಕಾಗೋದಿಲ್ಲ ಅಂತ ಕಡ್ಡಿ ಮುರಿದಷ್ಟು ಸ್ಪಷ್ಟವಾಗಿ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿರುವ ಅಫಿಡವಿಟ್ನಲ್ಲೇ ಹೇಳಿದೆ. Ninety point one two percent ಮತದಾರರ ಪಟ್ಟಿ ಪರಿಷ್ಕರಣೆ ಆಗಿದೆ ಅಂತಿದ್ದಾರೆ ಅವರು. Ninety point one two percent ಅಂದರೆ ಏಳು ಕೋಟಿ ಮತದಾರರು ಈಗಾಗಲೇ ತಾವು ನಿಜವಾದ ಮತದಾರರು ಅನ್ನೋದಕ್ಕೆ ಪ್ರೂಫ್ ಕೊಟ್ಟು ಬಿಟ್ಟಿದ್ದಾರೆ ಅಂತ. ಇದು ಇಂಟ್ರೆಸ್ಟಿಂಗ್. ಐವತ್ತೆರಡು ಲಕ್ಷ ಮತದಾರರನ್ನು ತೆಗೆದುಹಾಕಿದ್ದೀವಿ ನಾವು ಮತದಾರರ ಪಟ್ಟಿಯಿಂದ ಅಂತಾರೆ. ಐವತ್ತೆರಡು ಲಕ್ಷ ಪಟ್ ಮತದಾರರ ಪೈಕಿ ಹದಿನೆಂಟು ಲಕ್ಷ ಜನ ಸತ್ತೋಗಿದ್ದಾರೆ. ಮೃತಪಟ್ಟ ಮೇಲೂ ಅವರ ಹೆಸರುಗಳು ಮತದಾರರ ಪಟ್ಟಿಯಲ್ಲಿತ್ತು, ತೆಗೆದುಹಾಕಿದ್ದೀವಿ ಅದನ್ನು. ಅಂದರೆ ಇವ್ರ ಹೆಸರಿನಲ್ಲಿ ಯಾರ್ಯಾರೋ ಒಂದು ಓಟ್ ಹಾಕಕ್ಕೆ ಆಗಬಾರ್ದು ಅಂತ. ಇಪ್ಪತ್ತಾರು ಲಕ್ಷ ಜನ ಒಂದು ವಿಧಾನಸಭಾ ಕ್ಷೇತ್ರದಿಂದ ಇನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ವಲಸೆ ಹೋಗಿದ್ದಾರೆ. ಈ ಅಡ್ರೆಸ್ನಲ್ಲಿಲ್ಲ ಅವರು, ಇನ್ನೊಂದು ಅಡ್ರೆಸ್ನಲ್ಲಿದ್ದಾರೆ.
ಆ ಪಟ್ಟಿಯನ್ನು ಕೈ ಬಿಟ್ಟಿದ್ದೀವಿ. ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಹೆಸರಿತ್ತಲ್ಲ ಇಲ್ಲಿ ಕೈ ಬಿಟ್ಟಿದ್ದೀವಿ, ಅಲ್ಲಿ ಇರುತ್ತೆ ಅವ್ರ ಹೆಸರು ಅಂತ. ಇನ್ನು ಏಳು ಲಕ್ಷ ಮತದಾರರು ಎರಡೆರಡು ಕಡೆ ಮತದಾರರ ಚೀಟಿಯನ್ನು ಹೊಂದಿದ್ದರು, ಎರಡೆರಡು ಕಡೆ ಅವರ ಹೆಸರಿತ್ತು. ಅಂಥ ಐವತ್ತೆರಡು ಲಕ್ಷ ಟೋಟಲ್, ಹದಿನೆಂಟು ಲಕ್ಷ ಇವರು, ಇಪ್ಪತ್ತಾರು ಲಕ್ಷ ಅವರು, ಏಳು ಲಕ್ಷ ಇವರು, ಎಲ್ಲ ಸೇರಿ ಐವತ್ತೆರಡು ಲಕ್ಷ ಮತದಾರರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಟ್ಟಿದ್ದೀವಿ ಅಂತ ಲೆಕ್ಕ ಕೊಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಎಪ್ಪತ್ನಾಲ್ಕು ಲಕ್ಷ ಮತದಾರರದು ಇದು ಪಟ್ಟಿ ಇದೆ. ಈ ಐವತ್ತೆರಡು ಲಕ್ಷ ಸೇರಿದ ಹಂಗಿದು ಎಪ್ಪತ್ನಾಲ್ಕು ಲಕ್ಷ ಮತದಾರರು. ಹನ್ನೆರಡು ಬಿಹಾರದ ಹನ್ನೆರಡು ಪಕ್ಷಗಳ ಪ್ರತಿನಿಧಿಗಳನ್ನು ಎಲೆಕ್ಷನ್ ಕಮಿಷನ್ ಕರೆದಿತ್ತು. ಈ ಎಪ್ಪತ್ನಾಲ್ಕು ಲಕ್ಷ ಮತದಾರರು ಇವರು ಎಲ್ಲಿದ್ದಾರೆ ಹುಡುಕಿ ಕೊಡಿ ನಮಗೆ ಅಂತ. ಎಲ್ಲಿದ್ದಾರೆ ಹುಡುಕಿ ಕೊಡಿ, ಇವರ ಅಡ್ರೆಸ್ನಲ್ಲಿ ಇಲ್ಲ, ಹುಡುಕಿ ಕೊಡಿ ಅಂದರೆ ಚಾಲೆಂಜ್ ರೀತಿಯಲ್ಲ, ಮನವಿಯ ರೀತಿಯಲ್ಲಿ ಮಾಡಿಕೊಳ್ತಾ ಇದೆ ಎಲೆಕ್ಷನ್ ಕಮಿಷನ್. ನಿಮಗಾದರೆ ಬೂತ್ ಏಜೆಂಟ್ರಿದ್ದಾರೆ, ಬೂತ್ ಬೂತ್ನಲ್ಲಿ ಏಜೆಂಟ್ರಿದ್ದಾರೆ, ಅವರ ಮೂಲಕ ಇವರ ಅಡ್ರೆಸ್ ಹುಡುಕಿ ಕೊಡಿ. ಎಪ್ಪತ್ನಾಲ್ಕು ಲಕ್ಷ ಜನರ ಕುರುಹು ಸಿಗ್ತಾ ಇಲ್ಲ. ದಾಖಲೆಗಳಲ್ಲಿ ನಮೂದಾಗಿರುವ ವಿಳಾಸದಲ್ಲಿ ನಲವತ್ಮೂರು ಲಕ್ಷ ತೊಂಬತ್ಮೂರು ಸಾವಿರ ಜನ ಇಲ್ಲ. ದಾಖಲೆಗಳಲ್ಲಿ ನಮೂದಾಗಿರುವ ವಿಳಾಸದಲ್ಲಿ ನಲವತ್ಮೂರು ಲಕ್ಷ ತೊಂಬತ್ಮೂರು ಸಾವಿರ ಜನ ಇಲ್ಲ. ಇನ್ನು ಇಪ್ಪತ್ತೊಂಬತ್ತು ಲಕ್ಷ ಅರವತ್ತೆರಡು ಸಾವಿರ ಜನ ಮತದಾರರ ಪಟ್ಟಿಗೆ ರಿಜಿಸ್ಟರ್ ಆಗ್ಬೇಕು ನಾವು ಅಂತ ನಮ್ಮ ಹತ್ರ ಫಾರ್ಮ್ ತಗೊಂಡೋಗಿದ್ದಾರೆ. ಫಾರ್ಮ್ ತಗೊಂಡವ್ರು ಎಲ್ಲಿ ಹೋದ್ರೋ ನಮಗೆ ಗೊತ್ತೇ ಇಲ್ಲ. ಇಪ್ಪತ್ತೊಂಬತ್ತು ಲಕ್ಷ ಅರವತ್ತೆರಡು ಸಾವಿರ ಜನ, ಒಟ್ಟು ಎಪ್ಪತ್ನಾಲ್ಕು ಲಕ್ಷ ಜನರ ಕುರುಹು ನಮಗೆ ಸಿಗ್ತಾ ಇಲ್ಲ. ಒಂದೂವರೆ ಲಕ್ಷ ಬೂತ್ಗಳಲ್ಲಿ ನಿಮ್ಮ ಏಜೆಂಟ್ರಿದ್ದಾರೆ, ನಿಮ್ಮ ಏಜೆಂಟ್ರ ಮೂಲಕ ಇವರನ್ನು ನಮಗೆ ಹುಡುಕಿ ಕೊಡಿ ಅಂತ ಎಲೆಕ್ಷನ್ ಕಮಿಷನ್ ಕೇಳ್ತಾ ಇದೆ. ಆಗಸ್ಟ್ ಒಂದನೇ ತಾರೀಕು ಡ್ರಾಫ್ಟ್ ವೋಟರ್ ಲಿಸ್ಟ್ ಬಿಡುಗಡೆ ಆಗತ್ತಂತೆ, ಕರಡು ಪ್ರತಿ. ಅದನ್ನು ನೋಡಿ ಅದರಲ್ಲಿ ಯಾವುದಾದ್ರೂ ಇನ್ನೂ ಹೆಸರು ಸೇರ್ಬೇಕಂದ್ರೆ ಮತ್ತೆ ಬನ್ನಿ ಸೇರ್ಸೋಣಂತೆ ಹೆಸರು ಅಂತ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ. ಜುಲೈ ಇಪ್ಪತ್ತೈದನೇ ತಾರೀಖಿನ ತನಕ ಅವಕಾಶ ಇದೆ. ಇನ್ನು ಮೂರು ದಿವಸ, ಇನ್ನು ನಾಲ್ಕು ದಿವಸ ಅವಕಾಶ ಇದೆ ಎಲೆಕ್ಷನ್ ಕಮಿಷನ್ಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳೋದಕ್ಕೆ. ಆಗಸ್ಟ್ ಒಂದನೇ ತಾರೀಕು ಡ್ರಾಫ್ಟ್ ವೋಟರ್ ಲಿಸ್ಟ್ ಬಿಡುಗಡೆ ಆಗತ್ತೆ. ಅದರಲ್ಲಿ ಹೆಸರು ಮಿಸ್ ಆಗಿದ್ರೆ ಸೇರಿಸ್ಕೊಡ್ತೀವಿ ಅಂತ. ಹನ್ನೊಂದು ಅರ್ಜಿಗಳು ಬಂದಿದ್ದಾವೆ ಎಲೆಕ್ಷನ್ ಕಮಿಷನ್ ಇದನ್ನು ಮಾಡಬಾರ್ದು ಅಂತ. ಕೆಲವು ಅರ್ಜಿಗಳಂತೂ ಎಲೆಕ್ಷನ್ ಕಮಿಷನ್ಗೆ ಮತದಾರರ ಪಟ್ಟಿ ಪರಿಷ್ಕರಣೆಯ ಅಧಿಕಾರವೇ ಇಲ್ಲ ಅಂತೆಲ್ಲ ವಾದ ಮಾಡಿಬಿಟ್ಟಿದ್ರು. ಸುಪ್ರೀಂ ಕೋರ್ಟ್ ಹತ್ತನೇ ತಾರೀಕೆ ಕ್ಲಿಯರ್ ಮಾಡ್ತದನ್ನ, ಅವ್ರು ಮಾಡದೆ ಹೋದ್ರೆ ಇನ್ಯಾರು ಮಾಡ್ಬೇಕು ಇದನ್ನು ಅಂತ. ತುಂಬ ಕಡಿಮೆ ಸಮಯ ಕೊಟ್ಟಿದ್ದಾರೆ ಅನ್ನುವ ಆರ್ಗ್ಯುಮೆಂಟ್ ಒಂದು ಬಂದಿತ್ತು. ಎಲೆಕ್ಷನ್ ಕಮಿಷನ್ ಈ ಹಿಂದೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಎಷ್ಟೆಷ್ಟು ಟೈಮ್ ಕೊಡಲಾಗಿತ್ತು ಅನ್ನೋದರ ಲಿಸ್ಟ್ ಕೊಡ್ತಾ ಇದೆ. ಅಷ್ಟೇ ಟೈಮ್ ನಾವು ಕೊಟ್ಟಿದ್ದೀವಿ ಅಂತ ಎಲೆಕ್ಷನ್ ಕಮಿಷನ್ ಕೊಡ್ತಾ ಇದೆ ಇದನ್ನು. ಆರ್ ಜೆ ಡಿ ಸಂಸದ ಮನೋಜ್ ಝಾ, ಟಿ ಎಂ ಸಿ ಸಂಸದೆ ಮಹುವಾ ಮೈತ್ರಾ, ಕಾಂಗ್ರೆಸ್ ಸಂಸದ K C Venugopal, N C P ಸಂಸದೆ Supriya Sule, C P I ನಾಯಕ ಡಿ ರಾಜಾ, ಸಮಾಜವಾದಿ ಪಕ್ಷದ ಹರಿ ಸಿಂಗ್ ಮಲ್ಲಿಕ್, ಶಿವಸೇನೆಯ ಅರವಿಂದ್ ಸಾವಂತ್, ಜಾರ್ಖಂಡ್ ಮುಕ್ತಿ ಮೋರ್ಚಾದ ಸರ್ಫರಾಜ್ ಅಹಮದ್, ಸಿ ಪಿ ಐನ ದೀಪಂಕರ್ ಭಟ್ಟಾಚಾರ್ಯ, ಒಂದು N G O association for democratic reforms ಅಂತ ಆ ಎನ್ ಜಿ ಒದವರು, ಸಾಮಾಜಿಕ ಕಾರ್ಯಕರ್ತ ಯೋಗೇಂದ್ರ ಯಾದವ್.
ಇಷ್ಟು ಜನ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. ಎಲೆಕ್ಷನ್ ಕಮಿಷನ್ ಹೇಳ್ತಾ ಇರೋದು, ಸರ್ಕಾರ ನೌಕರರಿಗೆ ಕೊಟ್ಟಿರುವ ಪೆನ್ಷನ್ ಪೇಮೆಂಟಿನ ಆರ್ಡರ್ ಕಾಪಿ ಕೊಟ್ಟರೆ ಎಲೆಕ್ಷನ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಹಾಕ್ತೀವಿ. ಸರ್ಕಾರ ಕೊಟ್ಟಿರುವ ಯಾವುದಾದ್ರೂ I D ಕೊಡಿ, ಆಧಾರ್ ಕಾರ್ಡ್ ಅಲ್ಲ, ರೇಷನ್ ಕಾರ್ಡ್ ಅಲ್ಲ, ಸರ್ಕಾರ ಕೊಟ್ಟಿರುವ ಯಾವುದಾದ್ರೂ I D ಕೊಡಿ. ಜನನ ಪ್ರಮಾಣ ಪತ್ರ, ಪಾಸ್ಪೋರ್ಟು, ಮಾರ್ಕ್ಸ್ ಕಾರ್ಡು, ಶಾಶ್ವತ ಮನೆಯ ಸರ್ಟಿಫಿಕೇಟು, ಬುಡಕಟ್ಟು ಜನಾಂಗಕ್ಕೆ ಫಾರೆಸ್ಟ್ ರೈಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ, ಆ ಸರ್ಟಿಫಿಕೇಟ್ ಇದ್ರೂ ಹಾಕ್ಬೋದು. ಜಾತಿ ಪ್ರಮಾಣ ಪತ್ರ, ಸ್ಥಳೀಯ ಸಂಸ್ಥೆಗಳು ನೀಡುವ ಕುಟುಂಬದ ಕಾರ್ಡು, ವಸತಿ ಮಂಜೂರು ಪತ್ರ, ಇಷ್ಟನ್ನು ಕೊಟ್ಟು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿಕೊಳ್ಳಬಹುದು. ಏಳು ಕೋಟಿ ಎಂಬತ್ತೊಂಬತ್ತು ಲಕ್ಷ ಮತದಾರರಿದ್ದಾರೆ ಬಿಹಾರದಲ್ಲಿ. ಆ ಪೈಕಿ ಏಳು ಕೋಟಿ ಎಂಬತ್ತೊಂಬತ್ತು ಲಕ್ಷ ಮತದಾರರು ಕೊಡಬೇಕಾ? ಇಲ್ಲ, ಎಲ್ಲರೂ ಅಲ್ಲ. ಐದು ಕೋಟಿ ಮತದಾರರು ಅವರ ಅವರ ಅಥೆಂಟಿಕ್ ಮತದಾರರು ಅನ್ನೋದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ಗೆ ಯಾವುದೇ ಡೌಟ್ ಇಲ್ಲ. ಐದು ಕೋಟಿ ಡೌಟ್ ಇರೋದು ಇನ್ನು ಎರಡು ಕೋಟಿ ತೊಂಬತ್ತು ಲಕ್ಷ ಮತದಾರರ ಬಗ್ಗೆ. ಅವ್ರದ್ದಷ್ಟೇ ಕೇಳ್ತಾ ಇದ್ದಾರೆ ಇವರು. ಎರಡು ಕೋಟಿ ತೊಂಬತ್ತು ಲಕ್ಷ ಮತದಾರರ ಅಥೆಂಟಿಸಿಟಿ ಬಗ್ಗೆ ನಮಗೆ ಡೌಟ್ ಇದೆ. ಜುಲೈ ಇಪ್ಪತ್ತೈದನೇ ತಾರೀಕಿನೊಳಗೆ ಸರಿಯಾದ ದಾಖಲೆ ಕೊಟ್ಟು ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ಸೇರಿಸಿಕೊಳ್ಳಿ ಅಂತ. ಆದರೂ ವಿಪಕ್ಷದವರು ಹೇಳ್ತಾ ಇದ್ದಾರೆ ಮುಸ್ಲಿಮರು, ದಲಿತರು ಮತ್ತು ವಲಸಿಗರನ್ನು ಟಾರ್ಗೆಟ್ ಮಾಡಿ ಮಾಡಲಾಗ್ತಾ ಇದೆ ಅಂತ. ಇವತ್ತು ಸದನದಲ್ಲೂ ಚರ್ಚೆ ಆಗಬೇಕು ಅಂತ ಕಾಂಗ್ರೆಸ್ನವರು ಜೋರು ಗಲಾಟೆ ಮಾಡಿದ್ರು, ಹೊರಗಡೆ ಪ್ರೊಟೆಸ್ಟ್ ಮಾಡಿದ್ರು. ಗೌರವ್ ಗೊಗೊಯ್ ಮಾತಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.